ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತೆ ಲಿಂಗಪತಿ ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ, ಮರುಳು ಶಂಕರದೇವ ಮಹಾರಾಜ ಕಿ, ಒಳವಚ್ಚೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ ದೇವ.
ಮಹಾಜನತೆಗೆ ಸೂಚಿಸ್ತಿದ್ದೇವೆ, ನಾಲ್ಕು ಹಳ್ಳಿಯಿಂದ ಬಂದಿರತಕ್ಕಂತ ಸದ್ಭಕ್ತರು ಮರಳಿ ಹೊರಡಬೇಕಾದ್ರೆ ಗಾಡಿಗಳನ್ನ ಸಾವಕಾಶವಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಸೂಚನೆಯನ್ನ ನೀಡುತ್ತಿದ್ದೇವೆ. ಶ್ರೀಮಠದಿಂದ ಬಂದಿರತಕ್ಕಂತ ಗಾಡಿಗಳು ಕೂಡ ತಮ್ಮನ್ನ ಅಲ್ಲಿ ಬಿಟ್ಟು ಬರ್ಲಿಕ್ಕೆ ಬರ್ತವೆ. ಜೊತೆಗೆ ನೀವು ಹಳ್ಳಿಗಳಿಂದ ತಂದಿರತಕ್ಕಂತ ವೈಯಕ್ತಿಕ ಗಾಡಿಗಳನ್ನ ಸಮಾಧಾನವಾಗಿ ಒಯ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇವೆ. ಜೊತೆಗೆ ಗಂಡಿನ ಕಡೆಯವರು, ಆ, ಹೆಣ್ಣಿನ ಕಡೆಯವರು ಕೊಡ ಹೊತ್ತಿರ್ತಕ್ಕಂಥವ್ರಿಗೆ ಆ, ವೇದಿಕೆ ಮೇಲೆ ಬರ್ಬೇಕು. ಅದೊಂದು ಪದ್ಧತಿ ಪ್ರಕಾರ ಸೀರೆ ಮಾಡೋದು ಇರ್ತೈತಂತ. ಆಮೇಲೆ ತಾಯಿ ಸೀರೆ ಹೂನಹಳ್ಳಿ ಅವರು ಕೊಡ ಕೊಡ ಹೊತ್ತಿರ್ತಕ್ಕಂಥ ತಾಯಿ ಹಾ ಅವ್ರು ಬರ್ಬೇಕು. ಮ- ಕೊಡ ಹೊತ್ತವ್ರಿಬ್ರು ವೇದಿಕೆಗೆ ಬರ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇವೆ. ಎಲ್ರು ಪ್ರಸಾದವನ್ನು ಸ್ವೀಕರಿಸಬೇಕು. ಸಮಾ.